ಜೈ ಹನುಮಂತ. ಸುದೀಪ್ ಜಪಿಸಿದ ಹನುಮಂತ ಚಾಲೀಸ.
ಫಸ್ಟ್ ಗೇಮಲ್ಲಿ ಆಡೋಕ್ಕಾಗದೆ ಫೇಂಟಾಗಿ ಬೀಳ್ತಾರೆ, ಕೊನೆ ವಾರದಲ್ಲಿ ಮಿಕ್ಕಿದವರೆಲ್ಲರನ್ನೂ ಫೇಂಟ್ ಮಾಡಿಸ್ತಾರೆ.
ಹನುಮಂತನಿಗೆ ತನ್ನನ್ನೇ ಹೋಲಿಸಿಕೊಂಡ ಅಭಿನಯ ಚಕ್ರವರ್ತಿ. ಬಣ್ಣದ ಲೋಕದ ಕಾಣದ ಜಗತ್ತಿಗೆ ಮೋಸ್ಟ್ welcome. ಗುಟ್ಟುರಟ್ಟಿನ ಸತ್ಯದರ್ಶನ, ನಿರ್ಭೀತ ವರದಿಯ ಬಹಿರಂಗ ಪ್ರದರ್ಶನ. ಬೆಚ್ಚೋದಿಲ್ಲ, ಬೆದರೋದಿಲ್ಲ, ಇದು cinemas. No bogus, no prejudice. ಈ ಬಿಗ್ ಬಾಸ್ನಲ್ಲಿ ಏನ್ ಬೇಕಾದ್ರೂ ನಡೆಯುತ್ತೆ, ಜೊತೆಗೆ ನಡೀಬಾರದ್ದೆಲ್ಲ ನಡೆಯುತ್ತೆ ಅನ್ನೋದಂತೂ ಬೇರೆ ದಿನ ಅಲ್ಲದೆ ಇದ್ರೂ ವೀಕೆಂಡ್ನಲ್ಲಂತೂ ನಡೆಯುತ್ತೆ. ಕೆಲವು ವಾರಗಳ ಹಿಂದೆ ಹನುಮಂತನ ವಿರುದ್ಧ ಬಾಲ ಬಿಚ್ಚೋದಕ್ಕೆ ಹೋಗಿ ಸುದೀಪ್ ಪೆಚ್ಚಾಗಿದ್ದನ್ನ ಇಡೀ ರಾಜ್ಯವೇ ಟ್ರೋಲ್ ಮಾಡಿದೆ.
ನಿಮಗೇನಾನ ಓಟ್ ಬೀಳ್ತಾ ಇರಲಿ, ಹೊರಗಡೆ ಕಳಿಸೋ ಜವಾಬ್ದಾರಿ ನಂದು.
ಕೇವಲ ಟಾಸ್ಕ್ ರದ್ದಾದ್ರೆ ಆಗ್ಲಿ ಅಂತ ಹನುಮಂತ ಹೇಳಿದ್ದನ್ನೇ ದೊಡ್ಡ ಅಪರಾಧ ಅನ್ನೋ ಹಾಗೆ ಬಿಂಬಿಸಿ ಬೆದರಿಕೆ ಹಾಕಿದ ಸುದೀಪ್ಗೆ ಕನ್ನಡದ ಜನ, ಅದರಲ್ಲೂ ಹನುಮಂತನ ಅಭಿಮಾನಿಗಳು ಸರಿಯಾಗಿಯೇ ಕ್ಲಾಸ್ ತಗೊಂಡಿದ್ರು. ಉತ್ತರ ಕರ್ನಾಟಕದ ಮಂದಿಯಂತೂ ವಿಡಿಯೋ ಮಾಡಿ ಮುಲ್ಲಾ ಜಿಲ್ಲೆ ಸುದೀಪ್ನ ಬೆಂಡೆತ್ತಿ ಬಿರಿಯಾನಿ ಮಾಡಿ ಬಿಸಾಕಿದ್ರು. ಆಗಲೇ ನೋಡಿ ಸುದೀಪ್ಗೆ ತನಗಿಂತ ಹನುಮಂತನಿಗೆ ಜಾಸ್ತಿ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಅಂತ ಜ್ಞಾನೋದಯವಾಗಿತ್ತು. ನಂತರದ ಒಂದು ಎಪಿಸೋಡ್ನಲ್ಲಿ ತಾನು ಬೈದಿರೋ ವಿಚಾರವನ್ನ ಪ್ಯಾಚಪ್ ಮಾಡೋ ಪ್ರಯತ್ನವನ್ನೂ ಸುದೀಪ್ ಮಾಡಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಆದರೂ ಉತ್ತರ ಕರ್ನಾಟಕದ ಹನುಮಂತನ ಅಭಿಮಾನಿಗಳ ಬಳಗ ಆಗಲೂ ಸುಮ್ಮನಾಗದ ಕಾರಣ ಇದೀಗ ಸುದೀಪ್ ಹನುಮಂತನನ್ನ ಹೊಗಳೋದಕ್ಕೆ ಅಂತಾನೆ ಒಂದಿಡೀ ಎಪಿಸೋಡನ್ನ ಮಾಡಿದ್ದಾರೆ. ಸ್ವತಃ ಹನುಮಂತನೇ ನಾಚಿ ನೀರಾಗೋ ಮಟ್ಟಕ್ಕೆ ಸುದೀಪ್ ಹಾಡಿ ಹೊಗಳಿದ್ದಾರೆ. ಬಿಗ್ ಬಾಸ್ ನೋಡ್ತಾ ಇದ್ದವರು ಹೊಗಳೋದನ್ನ ಈಗ ನಿಲ್ಲಿಸಬಹುದು, ಆಗ ನಿಲ್ಲಿಸಬಹುದು ಅಂದ್ಕೊಂಡ್ರೆ ಹೊಗಳಿಕೆ ನಿಲ್ತಾನೇ ಇಲ್ಲ ಅಂತ ಆಶ್ಚರ್ಯ ಕೂಡ ಆಗಿತ್ತು. ನಿಜ ಹೇಳಬೇಕು ಅಂದ್ರೆ ಒಬ್ಬ ಸ್ಪರ್ಧಿಯನ್ನ ಈ ಮಟ್ಟಕ್ಕೆ ಹೊಗಳೋ ಅಗತ್ಯ ಇರಲಿಲ್ಲ. ಆ ಮಟ್ಟದ ಹೊಗಳಿಕೆಗೆ ಹನುಮಂತನು ಎಷ್ಟು ಅರ್ಹ ಅನ್ನುವ ಪ್ರಶ್ನೆ ಹುಟ್ಟದೇ ಇರುವುದಿಲ್ಲ. ಚೈತ್ರಾ ಕುಂದಾಪುರ ಅವರಿಗೆ ಸುದೀಪ್ ತೇಜೋವಧೆ ಮಾಡಿ ದೌರ್ಜನ್ಯ ಮಾಡಿದ್ದು ಎಷ್ಟು ತಪ್ಪೋ ಹಾಗೆ ಈ ಅತಿಯಾದ ಹೊಗಳಿಕೆಯೂ ಅಷ್ಟೇ ತಪ್ಪು. ಈ ಎರಡು ಅತಿರೇಕಗಳು ಸುದೀಪ್ಗೆ ಅಗತ್ಯ ಇಲ್ಲ ಅನ್ನೋದಂತೂ ಸತ್ಯ. ಈಗ ಉತ್ತರ ಕರ್ನಾಟಕದ ಹನುಮಂತನ ಅಪಾರ ಅಭಿಮಾನಿಗಳು ತನ್ನನ್ನ ದ್ವೇಷಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಗೂ ವಿಡಿಯೋ ಹಾಕೋದನ್ನ ನೋಡಿ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕಾಗಿ ಹನುಮಂತನ ಆರಾಧನೆ ಮಾಡಿದ್ದಲ್ಲದೆ ಸಾಕ್ಷಾತ್ ಹನುಮಂತನ ಸ್ತುತಿ ಮಾಡುವ ಮಟ್ಟಕ್ಕೆ ಇಳಿದಿದ್ದು ಒಂದು ರೀತಿಯಲ್ಲಿ ಕರ್ಮ ರಿಟರ್ನ್ಸ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈ ಹೊಗಳಿಕೆಯ ಅನಿವಾರ್ಯತೆ ಹಾಳಾಗ್ ಹೋಗ್ಲಿ, ಕೊನೆಗೆ ತನ್ನನ್ನ ತಾನು ಹನುಮಂತನಿಗೆ ಹೋಲಿಸಿಕೊಂಡು ಅಲ್ಲೂ ನಾನು ಬೆಸ್ಟ್ ಪರ್ಸನಾಲಿಟಿ ಅಂತ ತೋರಿಸ್ಕೊಳ್ಳುವ ಪ್ರಯತ್ನ ಮಾಡಿದ್ದು ಮಾತ್ರ ಸ್ವಲ್ಪ ಚೀಪ್ ಆಗಿ ಕಾಣಿಸ್ತು. ಹನುಮಂತನ ಹಾಗೆ ನಾನು ಕಾಮ್ ಅಂಡ್ ಕಂಪೋಸ್ಡ್ ಅಂತ ಹೇಳ್ಕೊಂಡು ಅಲ್ಲೂ ತನ್ನ ಬೆನ್ನನ್ನ ತಾನೇ ತಟ್ಟಿಕೊಳ್ಳುವ ಪ್ರಯತ್ನ ನಡೆಸಿದ್ದು ಸುದೀಪ್ ತನಗಿದೆ ಅಂದುಕೊಂಡಿದ್ದಂತಹ ಘನತೆಗೆ ತಕ್ಕದಾಗಿರಲಿಲ್ಲ.
ಸದ್ಯಕ್ಕೆ ಹನುಮಂತನನ್ನ ಹೊಗಳಿದ್ದು ನೋಡಿದ್ರೆ ಈ ಸಲದ ಬಿಗ್ ಬಾಸ್ ಟ್ರೋಫಿ ಹನುಮಂತನನ್ನ ಬಿಟ್ಟು ಬೇರೆ ಯಾರಿಗೂ ಕೊಡೋದಕ್ಕೆ ಚಾನ್ಸೇ ಇಲ್ಲ. ಬಿಗ್ ಬಾಸ್ನ 11 ಸೀಸನ್ಗಳಲ್ಲಿ ಹನುಮಂತನಂತಹ ಮತ್ತೊಬ್ಬ ಸ್ಪರ್ಧಿ ಬಂದೇ ಇಲ್ಲ ಅನ್ನುವಷ್ಟರ ತನಕ ಸುದೀಪ್ ಹನುಮಂತನನ್ನ ಕೊಂಡಾಡಿದ ಮೇಲೆ ಬಿಗ್ ಬಾಸ್ ಕಿರೀಟ ಹನುಮಂತನಿಗಲ್ಲದೆ ಮತ್ಯಾರಿಗೆ ಕೊಡೋದಕ್ಕೆ ಸಾಧ್ಯ? ಆದರೆ ಚಾನೆಲ್ ಒಳಗಿರುವಂತಹ ಭವ್ಯಗೌಡ ಕೃಪಾಪೋಷಿತ ಸಂಘ ಈಗ ಏನ್ ಮಾಡುತ್ತೆ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಭವ್ಯಗೌಡಳಂತಹ ಮೋಸಗಾತಿ ಸುಳ್ಳು ಬುರುಕಿಯನ್ನೇ ಗೆಲ್ಲಿಸಲು ಹೊರಟಿರೋ ಡೀಲರ್ಗಳಿಗೆ ಸುದೀಪ್ ಅವರ ಈ ಭಟ್ಟಂಗಿ ಕೆಲಸದಿಂದ ಸ್ವಲ್ಪ ಕನ್ಫ್ಯೂಸ್ ಆಗಿರೋದು ಮಾತ್ರ ಸುಳ್ಳಲ್ಲ.
ಹೇಳ್ಬೇಕು ಅನ್ನಿಸ್ತು, ಹೇಳಿದೆ.